ಪ್ರೀತಿಯ ನನ್ನ ಸ್ನೇಹಿತರೇ, ಈ ನಮ್ಮ ನುಂಕೆ ಜ್ಯೋತಿ ಚಾನಲ್ ನೋಡುವ ವೀಕ್ಷಕರೇ, ನಿಮಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ನುಂಕೆ ಜ್ಯೋತಿ ಚಾನಲ್ ಶ್ರೀ Nunkemale ಕಾಲಭೈರವ ಸ್ವಾಮಿಯ ಪೂರ್ಣ ಪುರಾಣ ಮತ್ತು ಐತಿಹಾಸಿಕ ಸ್ಥಳಗಳು ಹಾಗೂ ಹಲವಾರು ಪವಾಡಗಳಿಂದ ಕೂಡಿದ್ದು ಉತ್ತಮವಾಗಿ ನಿಮ್ಮಗಳ ಸಹಕಾರದೊಂದಿಗೆ ಮೂಡಿ ಬರುತ್ತಿದೆ ಎಂದು ಹೇಳಲಿಕ್ಕೆ ಸಂತೋಷವಾಗುತ್ತಿದೆ. ಮುಂದಿನ ಸಂಚಿಕೆಗಳಲ್ಲಿ ದೈವ ಕೃಪೆ, ಪವಾಡಗಳು ಹಾಗೂ ಘನಘೋರ ಯುದ್ಧದ ಸನ್ನಿವೇಶಗಳು, ಕೋಟೆಯ ಗುಪ್ತ ದ್ವಾರಗಳನ್ನು ವೀಕ್ಷಿಸಬಹುದು. ಪ್ರಿಯ ವೀಕ್ಷಕರೇ, ನೀವು ನಿಮ್ಮ ಅಕ್ಕಪಕ್ಕದವರಿಗೂ ಹಾಗೂ ಸ್ನೇಹಿತರಿಗೂ ಈ ಚಾನಲ್ ನೋಡಲು ತಿಳಿಸಿರಿ. ಪ್ರಿಯ ವೀಕ್ಷಕರೇ, ಈ ಇಂದಿನ ಸಂಚಿಕೆಯಲ್ಲಿ ಹೇಳಿರುವಂತೆ ಅಂತೂ ಇಂತೂ ರಾಜ ಕಾಟಣ್ಣ ಗಿಡ ಗಂಟೆಗಳ ಸಂದುಗಳ ಕಣ್ಣಿನಲ್ಲಿ ದೊರೆ ರಾಜ ಬಲ್ಲಾಳನ ಅರಮನೆಯ ಬಾಗಿಲ ಬಳಿ ಸೈನಿಕರ ಕಣ್ಣು ತಪ್ಪಿಸಿಕೊಂಡು ಅರಮನೆಯ ಕೋಟೆ ಬಾಗಿಲನ್ನು ತೆಗೆದು ಬಲ್ಲಾಳ ರಾಜನನ್ನು ಸಂಹರಿಸಲು ಕತ್ತಿಯನ್ನು ಹಿಡಿದು ಮೆಲ್ಲ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಬಲ್ಲಾಳನು ಮಲಗುವ ಮಂಚದ ಕಡೆಗೆ ಹೊರಟನು. ಆ ಮಂಚದಲ್ಲಿ ಆ ದಿನ ಅದೃಷ್ಟವಶಾತ್ ಬಲ್ಲಾಳ ರಾಜನು ಇರದೆ ಬೇರೆ ಕಡೆ ವಿಶ್ರಾಂತಿ ಪಡೆಯುತ್ತಿದ್ದನು. ನಾನು ಇಷ್ಟು ಹೊತ್ತು ಕಷ್ಟಪಟ್ಟು ಬಲ್ಲಾಳನನ್ನು ಸಂಹಾರ ಮಾಡುತ್ತೇನೆಂದು ಇಲ್ಲಿಗೆ ಬಂದರೂ ಸಹ ಈ ರಾಜನು ಇಲ್ಲಿ ಸಿಗಲಿಲ್ಲವಲ್ಲ ಎಂದು ಬಹಳ ಯೋಚನೆ ಮಾಡಿ ರಾಜ ಕಾಟಣ್ಣನು ಇಲ್ಲಿಗೆ ಬಂದು ಹೋಗಿರುವ ಬಗ್ಗೆ ಬಲ್ಲಾಳ ರಾಜನಿಗೆ ತಿಳಿಯಲಿ ಎಂದು ಬಲ್ಲಾಳ ಬಲ್ಲಾಳ ರಾಜನು ಮಲಗುವ ಮಂಚದ ಕಾಲನ್ನು ಕಡಿದು ಆ ಒಂದು ಕಡಿದ ಮಂಚದ ಕಾಲಿಗೆ ಅಲ್ಲಿದ್ದ ಒಂದು ಬಾಳೆ ದಿಂಡನ್ನು ಕತ್ತರಿಸಿ ತಂದು ಆ ಮಂಚಕ್ಕೆ ಅಂಟಿಸಿ ಬಲ್ಲಾಳ ರಾಜನ ಗಂಡ ಗಂಡರ ಗಂಡ ಈ ಗಾದ್ರಿಮಲೆ ರಾಜ ಕಾಟಣ್ಣ ಎಂದು ಚೀಟಿಯನ್ನು ಬರೆದು ಆ ಬಾಳೆ ದಿಂಡಿಗೆ ಅಂಟಿಸಿ ಬಲ್ಲಾಳ ರಾಜನ ಸೈನಿಕರಿಗೆ ಕಾಣದಂತೆ ತನ್ನ ರಾಜ್ಯವಾದ ಗಾದ್ರಿಮಲೆಗೆ ಬಂದು ತನ್ನ ಸೈನಿಕರಿಗೆ ಈ ಪರಿವಾರದ ಎಲ್ಲವದ ಅವರಿಗೂ ಬಲ್ಲಾಳ ರಾಜನು ಸಿಗಲಿಲ್ಲವೆಂದು ತಿಳಿಸಿದನು. ಇನ್ನು ನಾನು ಸುಮ್ಮನಿರಬಾರದು, ಯುದ್ಧಕ್ಕೆ ಸಿದ್ಧರಾಗೋಣವೆಂದು ಗುಪ್ತ ಸೇವೆ ಮಾಡಿದನು ರಾಜ ಕಾಟಣ್ಣ. ಇತ್ತ ಬೆಳಿಗ್ಗೆ ಜರ್ಮಲೆ ರಾಜ ದೊರೆ ಬಲ್ಲಾಳನು ಯಥಾ ಪ್ರಕಾರ ಆಸ್ಥಾನಕ್ಕೆ ಬಂದು ತನ್ನ ರಾಜ ಟಿವಿಯಿಂದ ಆ ರನ್ನದ ಮಂಚದಲ್ಲಿ ಕುಳಿತು ಕೊಂಡೇ ಬಿಟ್ಟನು. ತಕ್ಷಣವೇ ಬಾಳೆದಿಂಡು ಮುರಿದು ಮಂಚವು ವಾಲಿ ಬಲ್ಲಾಳನು ಸಹ ನೆಲಕ್ಕೆ ಉರುಳಿ ಬಿದ್ದನು. ತಕ್ಷಣವೇ ರಾಜ ಬಲ್ಲಾಳನು ಎಲ್ಲ ಸೈನಿಕರನ್ನು ಕರೆದು, ಎಲವೋ ಸೈನಿಕರೇ, ಹೇಗಾಯಿತು, ನೀವುಗಳು ಏನು ಮಾಡುತ್ತಿದ್ದೀರಿ ಎಂದು ಸೈನಿಕರಿಗೆ ರೋಷದಿಂದ ಕೇಳತೊಡಗಿದನು.
ಆಗ ಅಲ್ಲಿ ಬಿದ್ದಿದ್ದ ಬಾಳೆ ದಿಂಡಿಗೆ ಅಂಟಿಸಿದ್ದ ಚೀಟಿಯನ್ನು ಕಂಡ ಸೈನಿಕನೊಬ್ಬ ಬಲ್ಲಾಳರಾಯನಿಗೆ ಕೊಡುತ್ತಾನೆ. ಆ ಚೀಟಿ ಒಳಗೆ ಬರೆದಿರುವ ಬಲ್ಲಾಳ ರಾಜನ ಗಂಡ ಗಂಡರ ಗಂಡ ಈ ಗಾದ್ರಿಮಲೆ ರಾಜ ಕಾಟಣ್ಣನೆಂದು ಬರೆದು ಅಂಟಿಸಿ ಹೋಗಿರುವ ಕಾಟಣ್ಣನು ಇಲ್ಲಿಗೆ ಹೇಗೆ ಬಂದನು? ಕೋಟೆಯ ರಕ್ಷಣೆಗೆ ಸರ್ಪಗಾವಲಿನ ಸೈನಿಕರೇ ಪಡೆಯು ಸುತ್ತಲೂ ಕಾವಲಿತ್ತು. ಆ ನನ್ನ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಬಲಕ್ಕೆ ಅವನು ಸವಾಲು ಹಾಕಿದ್ದಾನೆ. ಅವನನ್ನು ಸೆರೆ ಹಿಡಿಯುವ ತನಕ ನಾನು ನಿದ್ರಿಸುವುದಿಲ್ಲವೆಂದು ಬಲ್ಲಾಳರಾಯನು ಕೋಪದಿಂದ ಕಿಡಿಕಾರಿದನು. ಪ್ರಿಯ ವೀಕ್ಷಕರೇ, ಈ ಜರಿಮಲೆ ಕೋಟೆ ಸರ್ಪಗಾವಲು ಹಾಗೂ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಹೊಂದಿದ್ದ ಕೋಟೆ ಎಂದು ನಾನು ಬರೀ ಕಾಲ್ಪನಿಕವಾಗಿ ಹೇಳುತ್ತಿಲ್ಲ. ಇದಕ್ಕೆ ಸಂಬಂಧಿಸಿದ ಐತಿಹಾಸಿಕ ಸ್ಥಳಗಳು ಮತ್ತು ಪುರಾವೆಗಳನ್ನು ಈಗಲೂ ನೋಡಬಹುದು. ಈ ಮೂಲಕ ಮುಂದಿನ ಸಂಚಿಕೆಯಲ್ಲಿ ಜರಿಮಲೆ ಕೋಟೆಯ ನೇರ ಹಾಗೂ ಪ್ರತ್ಯಕ್ಷ ದೃಶ್ಯಾವಳಿಗಳನ್ನು ನೋಡಿಸುತ್ತೇವೆ. ಹೀಗೆ ಎಲ್ಲ ನುಂಕೆ ಭೈರವನ ಕಥಾ ಸಂಚಿಕೆಗಳನ್ನು ನೈಜ ಹಾಗೂ ಸತ್ಯ ಘಟನೆಗಳನ್ನು ತೋರಿಸುತ್ತೇವೆ ಮತ್ತು ಆ ಸ್ಥಳಗಳನ್ನು ನೋಡಲು ತಪ್ಪದೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಧನ್ಯವಾದಗಳು. Neelakantappa B S N L, Hangal, Molakalmuru taluk. Jai Hind, Jai Karnataka ಮಾತೆ.